TEJ PRABHU NEWSಗೆ ಸ್ವಾಗತ. ಜನವರಿ ಇಪ್ಪತ್ತಾರು ಗಣರಾಜ್ಯೋತ್ಸವದ ಅಂಗವಾಗಿ ರಾಜ್ಯ ಕಂಡ ದಕ್ಷ ಐಎಎಸ್ ಅಧಿಕಾರಿ, ಮರೆಯಲಾಗದ ಮಾಣಿಕ್ಯ, ನಮ್ಮ ಬೆಳಗಾವಿ ಜಿಲ್ಲೆ ಅಕ್ಕರೆಯ ಕಂದ ಕೈಲಾಸವಾಸಿ ಮಹಾಂತೇಶ್ ಬೀಳಗಿ ಅವರ ಸವಿ ನೆನಪಿಗಾಗಿ, ಅವರ ಆತ್ಮಕ್ಕೆ ಶಾಂತಿ ಕೋರಿ, ಅವರ ಅಪ್ಪಟ್ಟ ಅಭಿಮಾನಿ, ಜಿಲ್ಲೆಯ ಸೈಕಲ್ ಭೀಷ್ಮ, ಸಂಕೇಶ್ವರದ ಖ್ಯಾತ ಸೈಕಲ್ ಪಟು ಶ್ರೀ ರಮೇಶ್ ಪೂಜಾರಿ ಅವರು ಸಂಕೇಶ್ವರ ಪೊಲೀಸ್ ಠಾಣೆಯಿಂದ ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಗೊಲ್ಲರಹಟ್ಟಿ ಶ್ರೀ ಜುಂಜಪ್ಪ ಸ್ವಾಮಿ ದೇವಸ್ಥಾನದವರೆಗೆ ಸೈಕಲ್ ಜಾಥಾ ಹಮ್ಮಿಕೊಂಡು ಮರಳಿ ಸಂಕೇಶ್ವರಕ್ಕೆ ಬಂದಾಗ ಇಂದು ಮಂಗಳವಾರ ದಿನಾಂಕ ಹತ್ತು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದರ ರಂದು ಹಳೆ ಪೊಲೀಸ್ ಠಾಣೆಯ ಶ್ರೀ ಸಿದ್ದಪ್ಪಣ್ಣ ಹೆಬ್ಬಾಳೆ ಅವರ ಮನೆ ಹತ್ತಿರ ಅವರಿಗೆ ಶಾಲು ಹೊದಿಸಿ, ಹೂ ಮಾಲೆ ಹಾಕಿ, ಹೂಗುಚ್ಛ ನೀಡಿ ಸತ್ಕರಿಸಲಾಯಿತು. ಈ ಸತ್ಕಾರ ಕಾರ್ಯಕ್ರಮದಲ್ಲಿ ಬರಮಾಡಿಕೊಂಡಂತ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ಹಿರಿಯರಾದ ಸಿದ್ದಪ್ಪಣ್ಣ ಹೆಬ್ಬಾಳೆ, ಅ, ಮಾಜಿ ನಗರಾಧ್ಯಕ್ಷ ಸಂಕೇಶ್ವರದ ಗಜಾನನ ಕೊಳ್ಳಿ, ಶ್ರೀ ಬೀರೇಶ್ವರ ಶಿಕ್ಷಣ ಸಂಸ್ಥೆ ಚೇರ್ಮನ್ನರು ಡಾಕ್ಟರ್ ಜಯಪ್ರಕಾಶ್ ಕರಸ್ಗಿ, ಮುಖಂಡರಾದ ದೀಪಕ್ ಬಿಸೆ, ಅಣ್ಣಾಸಾಹೇಬ್ ಪಾಟೀಲ್, ಈರಪ್ಪ ಹಿಡದುಗ್ಗಿ, ಸುಭಾಷ್ ಪಾಟೀಲ್, ಸಿದ್ದು ಕರಿ, ಕಿರಣ್ ನೇಸ್ರಿ, ಬಸವರಾಜ್ ವರಾಯಿ, ರಾಜು ಸುತಾರ್, ಸಂಜಯ್ ಹಿಡದುಗ್ಗಿ, ಬೀರು ಮುಸಾಯಿ, ಸುರೇಶ್ ಪತ್ರಿ, ಸಂಜಯ್ ಹೆಬ್ಬಾಳೆ, ವೈಭವ್ ಕುರಾಡೆ, ಶಂಕರ್ ಮ- ಮಂಗಸೂಳಿ ಹಾಗೂ ಅನೇಕ ನಾಗರಿಕರು ಮತ್ತು ಸಂಕೇಶ್ವರ ನಾಗರಿಕ ವೇದಿಕೆಯ ಪದಾಧಿಕಾರಿಗಳು, ಸದಸ್ಯರು ಹಾಗೂ ಅಭಿಮಾನಿಗಳು ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar.
ಇವಾಗ ಇಪ್ಪತ್ತಾರನೇ ತಾರೀಕು ಜನವರಿ ಹೋದ ತಿಂಗಳ ಅವರು ಇಲ್ಲಿಂದ ಆ, ಚನ್ನ ಚನ್ನಗಿರಿ ಚನ್ನಗಿರಿ ದಾವಣಗೆರೆ ಹತ್ತಿರ ಚನ್ನಗಿರಿ ಹೋಗಿ ನಮ್ಮಲ್ಲೇ ಇರ್ತಕ್ಕಂಥ ಈ ಬಾಗಲಕೋಟೆ ಭಾಗದಲ್ಲಿ ಇರುವ ಈ ಬೀಳಗಿ ಮಹಾಂತೇಶ್ ಬೀಳಗಿ ಅನ್ನುವಂಥ ಒಬ್ಬ
ಚನ್ನಗಿರಿ. ಮಹಾಂತೇಶ್ ಬೀಳಗಿ. ದಕ್ಷ ಅಧಿಕಾರಿ.
ಕ್ಲಾಸ್ ಒನ್ ಆಫೀಸರ್, ಭಾಳ ಒಳ್ಳೆಯ ಆಫೀಸರ್ ಇದ್ದರು. ಅವ್ರಿಗೆ ಭಾಳ ಅಂದ್ರೆ ಅತಿ ಒಳ್ಳೆಯ ಆಫೀಸರು. ಅವ್ರಿಗೆ ಭಾಳಷ್ಟು ಜನರ ಪ್ರೀತಿ ವಿಶ್ವಾಸ ಸಂಪಾದನೆ ಮಾಡಿದರು.
ಬಡವರ ಬಗ್ಗೆ.
ಅವ್ರದ್ದ ಒಂದು ಮನೆತನದಲ್ಲಿ ಇರ್ತಕ್ಕಂಥ ಮದ್ವೆ ಕಾರ್ಯಕ್ರಮದಲ್ಲಿ ಭಾಗಿಯಾದಾಗ ಅವರ ಕಾರ್ಗೆ ಆಕ್ಸಿಡೆಂಟ್ ಆಗಿ ಅವ್ರು ಮಯಕವಾದರು. ಅಂಥ ಒಬ್ಬ ಒಳ್ಳೆಯ ಅಧಿಕಾರಿ, ಎಲ್ಲ ಜನರಿಗೆ ಬೇಕಾದಂಥ ಅಧಿಕಾರಿ, ದೇವ್ರಿಗೂ ಕೂಡ ಬೇಕಾಗಿದ್ದ ಅನ್ನುವಂಥ ಪಾತ್ರ ಆಯಿತು ಅದು. ಈ ಹಿನ್ನೆಲೆಯಲ್ಲಿ ಅವ್ರಿಗೊಂದು ಶ್ರದ್ಧಾಂಜಲಿ ಸಲ್ಲಿಸುವಂಥ ನಿಟ್ಟಿನಲ್ಲಿ ಅವರು ಚನ್ನಗಿರಿ ಹೋಗಿ ಇವಾಗ ಇಲ್ಲಿ ವಾಪಸ್ ಬಂದಿದ್ದಾರೆ. ಇಂಥ ಒಂದು ಆ, ಸಾಮಾಜಿಕ ಕೆಲಸಗಳಲ್ಲಿ ತೊಡಗಿರುವಂಥ ರಮೇಶ್.
ಪೂಜಾರಿ ಅವ್ರನ್ನು ನಾವು ಇವತ್ತಿನ ದಿವಸ ಇಲ್ಲಿ ಸತ್ಕಾರವನ್ನು ಹಮ್ಮಿಕೊಂಡಿದ್ದೀವಿ. ಸಂಕೇಶ್ವರದ ಎಲ್ಲ ಗಣ್ಯರು ಕೂಡಿಕಿಸಿಂದ ಇಲ್ಲಿ ಸತ್ಕಾರವನ್ನು ಮಾಡಿದ್ದಾರೆ. ಮುಂದೆ ಬರ್ತಕ್ಕಂಥ ದಿನಮಾನದಲ್ಲಿ ಅವರು ಇದೇ ಥರ ತಮ್ಮ ಸಾಮಾಜಿಕ ಕಾರ್ಯ ಮುಂದುವರಿಸಲಿ, ದೇವರು ಅವ್ರಿಗೆ ಒಳ್ಳೆ ಆಯು ಆಶೀರ್ವಾದ ನೀಡಲಿ ಅನ್ನುವಂಥ ಹೇಳ್ತೀನಿ. ನಾನು ಎರಡು ಮಾತು.
ನಾನು ಜನವರಿ ಇಪ್ಪತ್ತಾರು ಸಂಕೇಶ್ವರ ಪೊಲೀಸ್ ಸ್ಟೇಷನಿಂದ ಪೊಲೀ ಸಿ ಪಿ ಐ ಸಾಹೇಬರಾದ ಮ ಅವಜಿ ಸಾಹೇಬರು ಬೀಳ್ಕೊಟ್ರು ನನ್ನ ಸೈಕಲ್. ಆ ಸಂದರ್ಭದಲ್ಲಿ ನನ್ನ ಅಭಿಮಾನಿಗಳಿದ್ದರು. ನಾನು ದಾವಣಗೆರೆ ಚನ್ನಗಿರಿ ತಾಲೂಕಿನ ಮರವಂಜಿ ಅಂತ ಒಂದು ಜುಂಜಪ್ಪ ಸ್ವಾಮಿ ದೇವಸ್ಥಾನದವರೆಗೆ ಸೈಕಲ್ ಜಾಥಾ ಮಾಡ್ತೇನೆ ಎಂಬ ಒಂದು ಭಾವನೆ ಇತ್ತು ನಂದು. ಅದೇ ಥರ ಇಪ್ಪತ್ತಾರಕ್ಕೆ ಹೊರಟು ಎಂಟು ದಿವಸ ಸೋಮವಾರ ಹೊರಟಿದ್ದೇನೆ, ಸೋಮವಾರ ಹೋಗಿ ಅಲ್ಲಿ ಮುಟ್ಟಿದ್ದೇನೆ. ಮುಟ್ಟಿದರೂ ಸಹ ಅಲ್ಲಿ ಹಳ್ಳಿ ಜನರು ಒಂದು ಮಾಲೆ ಹಾಕಿ ನನ್ನನ್ನು ಗೌರವಿಸಿದರು. ನಾನು ದೇವರಲ್ಲಿ ಪ್ರಾರ್ಥಿಸಿದೆ. ಆದರೆ ನಾನು ಹೋಗುವಾಗ ಅಂದರೆ ಸಾಕಾಗಿತ್ತು ನನಗೆ, ಏನಪ್ಪ ಇದು ಜೀವನ ಅಂತ ನನಗೆ ಒಂಥರ ಸಾಕಾಗಿತ್ತು. ಆದರೆ ಹೋಗಿ ಮುಟ್ಟಿ ದೇವರ ದರ್ಶನ ತಗೊಂಡ ಮೇಲೆ ವಾಪಸ್ ರಿಟರ್ನ್ ಬರ್ತೇನೆಂದರೆ ಮತ್ತೆ ಜೋಶ್ ಬಂತು. ಯಾಕಂದರೆ ಆ ದೇವರಲ್ಲಿ ಏನೋ ಒಂದು ಶಕ್ತಿ ಇರಬೇಕಂತ ನನಗೆ ಅನಿಸ್ತು. ಅದೇ ಥರ ನಾನು ಬರುವಾಗ ಈಗ ನೋಡಿ, ಈ ಮುಕ್ತಾಯ ಸಮಾರಂಭ ಇವತ್ತು ಈ ಕಾರ್ಯಕ್ರಮ ಅರ್ಧ ಕರ್ನಾಟಕ ಗೊತ್ತಾಗಿದೆ. ನಾನು ದಾರಿಯಲ್ಲಿ ಬರುವಾಗ ನಮ್ಮ ಅಮರಾಪುರ್ಕರ್ ಸಾಹೇಬ್ರ ಮಗ ಶಿವಣ್ಣ ಎಮ್ ಎಲ್ ಎ, ಮಾಜಿ ಎಮ್ ಎಲ್ ಎ ನಿಲ್ಲಿಸ್ಕೊಂಡು ನನ್ನ ಸನ್ಮಾನಕ್ಕೆ ಕಾಯ್ತಾರೆ. ಈಗ ಬೆಳಗಾವಿಯಲ್ಲಿ ಎಷ್ಟೋ ಪೊಲೀಸ್ ಆಫೀಸರ್ಗಳಿಗೆ ಈಗ ಇನ್ನೂ ಸೈಕಲ್ ಸನ್ಮಾ ಸನ್ಮಾನ ಇದೆ. ನಂದು ಸೈಕಲ್ ಅಲ್ಲ, ನಾನು ಸ್ವತಃ. ಆದರೆ ರಾಮದುರ್ಗದವರು ನನ್ನ ಕರೀತಾರೆ, ಇಲ್ಲೇ ಬನ್ನಿ ರಮೇಶ್ ಪೂಜಾರಿ ಅವರು ಅಂತ. ಆದರೆ ನನಗೇನು ಅಂದರೆ ಈ ಸಂಕೇಶ್ವರ ಶಂಕರಲಿಂಗನ ನಾನು ಭಾಳ ಹಾರ್ಟ್ನಲ್ಲಿ ಇಟ್ಕೊಂಡಿದ್ದೇನೆ. ಯಾಕಂದರೆ ಏನೇ ಆಗಬೇಕಿದ್ರು ನನ್ನ ಸಂಕೇಶ್ವರದಲ್ಲಿ ಆಗಬೇಕೆಂಬ ಒಂದು ಭಾವನೆ ಇಟ್ಕೊಂಡು ಸಂಕೇಶ್ವರಕ್ಕೆ ಬಂದೆ. ಬಂದರೆ ನನ್ನ ಯಾಕೆ ಒಂದು ಭಾವನೆ, ಒಂದು ವಿಶ್ವಾಸ ಇರುತ್ತೆ. ನನ್ನ ಹಳೆ ಹುಲಿಗಳು ಆಮೇಲೆ ನನಗೆ ಒಂದು ವಿಶ್ವಾಸ, ಗಜಾನನ ನನ್ನ ಕಾರ್ಯಕ್ರಮಕ್ಕೆ ಬಂದೇ ಬರ್ತಾರೆ. ಇದು ಸಾಮಾನ್ಯವಾದ ಮಾತಲ್ಲ, ಇಡೀ ಊರಿನ ಒಂದು ಪ್ರಶಂಸೆಯ ಮಾತು ಇದು. ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಯಾವ ಕೋಣೆಗೆ ಹೋದರೂ ರಮೇಶ್ ಪೂಜಾರಿಯನ್ನು ಗೌರವಿಸ್ತಾರೆ. ಯಾವುದೇ ಮಿನಿಸ್ಟರ್ ಆಗಲಿ, ಯಾರೇ ರಾಜಕಾರಣಿ ಆಗಲಿ, ಯಾವುದೇ ಉದ್ಯೋಗಪತಿ ಆದರೂ ಬಂದು ಸನ್ಮಾನ ಮಾಡ್ತಾರೆ. ಆದರೆ ಇವತ್ತು ಸಂಕೇಶ್ವರದ ಮೇಲೆ ನನಗೆ ಹೆಮ್ಮೆ ಇದೆ, ಪ್ರೀತಿ ಇದೆ. ಈ ಪ್ರೀತಿ ಕೊನೆ ತನಕ ಇರುತ್ತೆ. ಇವತ್ತು ಗಜಾನನ್ ಕೊಳ್ಳೆ, ಮಾಜಿ ನಗರಾಧ್ಯಕ್ಷರಾದಂಥ ಗಜಾನನ್ ಕೊಳ್ಳೆ ಅವರು ಬಂದು ಈ ಕಾರ್ಯಕ್ರಮಕ್ಕೆ ಮುಕ್ತಾಯ ಹೇಳಿದ್ದಾರೆ. ಅದೇ ಥರ ನಮ್ಮ ಜನಪ್ರಿಯ ನಾಯಕರಾದಂಥ ಡಾಕ್ಟರ್ ಕರಜ್ಗೆ, ನಮ್ಮ ಕರ್ನಾಟಕ ರಾಜ್ಯದ ಸಿನಿಮಾ ಸ್ಟಾರ್ ಅವರು ಬಂದಿದ್ದು ನನಗೆ ಭಾಳ ಸಂತೋಷ ಆಗಿದೆ. ಹಾಗಾದರೆ ಎರಡನೇ ವಿಶ್ವಾಸ ನಂದು ದೀಪಕ್ ಬೇಸಿ ಅವರು. ದೀಪಕ್ ಅಣ್ಣ ಯಾವುದೇ ಪ್ರಸಂಗದಲ್ಲಿ ನನ್ನ ಕಾ ಯಾಕಂದರೆ ಇನ್ನೂವರೆಗೆ ಏನೇ ಕಾರ್ಯಕ್ರಮ ಮಾಡಿದರೂ ನನಗೆ ಧೈರ್ಯ ತುಂಬುವಂಥ ದೊಡ್ಡ ವ್ಯಕ್ತಿ ಅಂದರೆ ಗಜಾನನ್ ಕೊಳ್ಳೆ, ಡಾಕ್ಟರ್ ಕರಜ್ಗೆ, ದೀಪಕ್ ಬೇಸೆ. ಇಂಥವ್ರ ಒಂದು ನಂಬಿಕೆಯಲ್ಲಿ ನಾನೊಂದು ಒಂದು ವಿಶ್ವಾಸ ಇಟ್ಕೊಂಡು ಒಂದು ಏನೋ ಒಂದು ಹೇಳಿಬಿಡ್ತೇನೆ, ನಾನು ಅಲ್ಲಿಗೆ ಹೋಗ್ತೇನೆ, ಇಲ್ಲಿಗೆ ಹೋಗ್ತೇನೆ. ಹೋಗಬೇಕಿದ್ರೆ ಸಾಮಾನ್ಯವಾದ ಮಾತಲ್ಲ, ಎಲ್ಲ ಬೇಕು ಅದಕ್ಕೆ. ಆದರೆ ನನಗೆ I B L ಮಲ್ಕೊಳ್ಳೋದು, ಫೈವ್ ಸ್ಟಾರ್ನಲ್ಲಿ ಊಟ ಮಾಡೋದು ಈ ಅಭ್ಯಾಸ ಇಲ್ಲ. ಎಲ್ಲಿ ಸಿಕ್ತೋ ಅಲ್ಲಿ ಉಂಡ್ಕೊಂಡು ಮಲ್ಕೊಳ್ತೇನೆ, ಆದರೆ ಸ್ಟ್ರೈಟಾಗಿರ್ತೇನೆ. ನನ್ನ ಹೆಸರು ನಾನು ಹಾಳಾಗ್ಲಿಕ್ಕೆ ಕೊಡಲಿಲ್ಲ.